ನೀವು ಮಂಡಿ ರೀಪ್ಲೇಸ್ಮೆಂಟ್ ಬಗ್ಗೆ ತಿಳ್ಕೊಬೇಕಾ? ಬನ್ನಿ ನೋಡೋಣ. ಮಂಡಿ ರೀಪ್ಲೇಸ್ಮೆಂಟ್ ಒಂದು ಆಪರೇಷನ್. ಅದರಲ್ಲಿ ನಾವು ಮಂಡಿನ ಓಪನ್ ಮಾಡ್ತೀವಿ. ಮಂಡಿನಲ್ಲಿ ಎರಡು ಮೂಳೆ ಇರುತ್ತೆ, ತೊಡೆ ಮೂಳೆ, ಕಾಲಿನ ಮೂಳೆ. ಆ ತೊಡೆ ಮೂಳೆನಲ್ಲಿ ಒಂಬತ್ತು ಮಿಲಿಮೀಟ್ರ್ ತೆಗಿತೀವಿ, ಕಾಲಿನ ಮೂಳೆನಲ್ಲಿ ಹತ್ತು ಮಿಲಿಮೀಟ್ರ್ ತೆಗೆದು ಅದರಲ್ಲಿ ಆರ್ಟಿಫಿಷಿಯಲ್ ಜಾಯಿಂಟ್ನ ಕೂರಿಸ್ತೀವಿ. ಈ ಆರ್ಟಿಫಿಷಿಯಲ್ ಜಾಯಿಂಟ್ಗೆ ಮೂರು ಭಾಗಗಳಿರುತ್ತೆ. ಫೆಮೊರಲ್ ಕಾಂಪೊನೆಂಟ್ ಅಂದರೆ ತೊಡೆ ಮೂಳೆಗೆ ಹೋಗೋ ಪಾತ್ ಪಾರ್ಟು, ಟಿಬಿಯಲ್ ಕಾಂಪೊನೆಂಟ್ ಅಂದರೆ ಕಾಲಿನ ಮೂಳೆಗೆ ಹೋಗೋ ಪಾರ್ಟು, ಮಧ್ಯದಲ್ಲಿ ಒಂದು ultra high molecular weight polyethylene ಅಂತ ಇರುತ್ತೆ. ಈ ಮೂರು ಭಾಗ ಮಂಡಿ ರಿಪ್ಲೇಸ್ಮೆಂಟ್ಗಿರುತ್ತೆ. ನಾವು ಈ ಮಂಡಿಯ ಸ್ವಲ್ಪ ಮಿಲಿಮೀಟರ್ ಪಾರ್ಟ್ಗಳನ್ನ ತೆಗೆದು ಈ ಮೂರು ಕಾಂಪೊನೆಂಟ್ನ ಮಂಡಿ ಒಳಗೆ ಹಾಕ್ತೀವಿ. ಅದನ್ನು ಹೇಗೆ ಅಲ್ಲಿ ಫಿಕ್ಸ್ ಮಾಡ್ತೀವಿ? ಅದಕ್ಕೆ ಬೋನ್ ಸಿಮೆಂಟ್ ಅಂತ ಬರುತ್ತೆ. ಆ ಬೋನ್ ಸಿಮೆಂಟ್ನ ಹಾಕಿ ಈ ಮಂಡಿ ರಿಪ್ಲೇಸ್ಮೆಂಟ್ನ ನಿಮ್ಮ ಮಂಡಿಗೆ ಫಿಕ್ಸ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ಆ ಸೌದಿರೋ ಪೋರ್ಷನ್ ನಾವು ತೆಗೆದುಬಿಡ್ತೀವಿ. ಸೊ ನಿಮ್ಮ ಮಂಡಿ ಸ್ಮೂತಾಗಿ ಮೂವ್ ಆಗುತ್ತೆ. ಆಮೇಲೆ ನಿಮ್ಮ ನೋವು ಕಡಿಮೆ ಆಗುತ್ತೆ. ಕಾಲು ಸೊಟ್ಟ ಇದ್ದರೆ ಅದು ಸರಿ ಹೋಗುತ್ತೆ. ಮಂಡಿ ರೀಪ್ಲೇಸ್ಮೆಂಟ್ ಆದಮೇಲೆ ನೀವು ಚೆನ್ನಾಗಿ ನಡೀಬೋದು, ನೋವು ಕಡಿಮೆ ಆಗುತ್ತೆ, ದಿನನಿತ್ಯದ ಕೆಲಸದಲ್ಲಿ ಎಷ್ಟೋ ಸರಾಗ ಆಗುತ್ತೆ.